ನಮಸ್ಕಾರ ವೀಕ್ಷಕರೇ, ನೀವು ಕುಂಭರಾಶಿಯವರಾಗಿದ್ರೆ ನನ್ನ ಈ ಮುಂದಿನ ವಿಚಾರಗಳು ನಿಮಗೆ ಬಹಳ ಪ್ರಮುಖವಾದಂತಹ ವಿಚಾರಗಳಾಗಿದೆ. ಸ್ವಲ್ಪ ಟ್ಯಾಲಿ ಮಾಡ್ಕೊಂಡು ನೀವು ನೋಡಬೇಕಾಗಿದೆ. ನಿಮ್ಮ ಜೀವನದಲ್ಲಿ ನಾನೀಗ ಹೇಳ್ತಿರೋದು ಏನಾದ್ರು ಮ್ಯಾಚ್ ಆಗ್ತಾ ಇದೆಯಾ ಅಂತ ಟ್ಯಾಲಿ ಮಾಡ್ಕೊಳ್ಬೇಕಾಗಿದೆ. ನೀವು ಜಾಸ್ತಿ ಸಮಯ ಏನು ತಗೊಳೋದಿಲ್ಲ, ಬಹಳ ಚಿಕ್ಕ ವಿಡಿಯೋ ಆಗಿರುತ್ತೆ. ಪ್ರಮುಖವಾದ ವಿಚಾರ ನಿಮಗೆ ತಿಳಿಸ್ಬೇಕು. ನೀವು ಕುಂಭರಾಶಿಯವರಾಗಿದ್ದು ನಿಮಗೇನಾದರೂ ಒಂದಿಷ್ಟು ಭಯ ಕಾಡ್ತಾ ಇದ್ರೆ, ಅಂದ್ರೆ ತುಂಬಾ ಭಯ ಭಯ ಆಗುತ್ತೆ ಗುರುಗಳೇ, ಎಲ್ಲ ಕಡೆ ಸೋಲುವ ಭಯವೇ ಜಾಸ್ತಿ ಆಗುತ್ತೆ. ನನಗೆ ಮೊದಲು ತುಂಬಾ ಧೈರ್ಯ ಅಂತ ಅನಿಸ್ತಿತ್ತು, ಬಟ್ ಎಷ್ಟೇ ಆದ್ರೂ ಕೂಡ ತುಂಬಾ ಸೋಲುವ ಭಯ ಜಾಸ್ತಿ ಆಗ್ತಾ ಇದೆ ನನಗೆ ಅಂತಲೋ, ಅಥವಾ ಯಾವ ಕೆಲಸಗಳು ಪೂರ್ಣವಾಗಿ ಮಾಡ್ಲಿಕ್ಕಾಗ್ತಾ ಇಲ್ಲ ಅಂದ್ರೆ, ಈಗ ನಿಮ್ಗೆ ಆಫೀಸಲ್ಲಿ ಇಂತಿಷ್ಟು ವರ್ಕ್ ಕೊಟ್ಟಿರ್ತಾರೆ, ಅದನ್ನ ಫುಲ್ ಫಿಲ್ ಮಾಡೋಕ್ಕಾಗ್ತಾ ಇಲ್ಲ, ಅವರ ಒಂದು ಅಪೇಕ್ಷೆಗಳನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ಆಗದೆ ಇದ್ದಾಗ ತುಂಬಾ ಹಿನ್ನಡೆ ಆಗತ್ತೆ. ಆಫೀಸಲ್ಲಿ ತುಂಬಾ ಬ್ಯಾಕ್ ಸ್ಟ್ಯಾಬಿಂಗ್ ಆಗುತ್ತೆ, ಅಂದ್ರೆ ನಿಮ್ಮ ಹಿಂದೆ ನಿಮ್ಮ ಬಗ್ಗೆ ತುಂಬಾ ಚಾಡಿ ಹೇಳಿ ನಿಮಗೆ ಸಮಸ್ಯೆ ಆಗುವಂಗ್ ಮಾಡ್ತಾ ಇದ್ದಾರೆ ಅಂತಲೋ, ಅಥವಾ ಬಹಳ ಪ್ರಮುಖವಾಗಿ ನಿಮ್ಮ ಕೈಲಿ ಕೆಲಸಗಳನ್ನ ಪೂರ್ಣವಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. 60% ಮಾಡ್ತೀರಾ, 70% ಮಾಡ್ತೀರಾ, 80% ಮಾಡ್ತೀರಾ, that's it, ಮುಗೀತು. ಇನ್ನೊಂದು 10-20% ಮಾಡೋಕ್ಕಾಗಲ್ಲ. ಅದರಿಂದಾಗಿ ನೀವು ಇದಿಷ್ಟು ಮಾಡಿದ್ದು ಕೂಡ ವೇಸ್ಟ್ ಆಗ್ಬಿಡ್ತಾ ಇದೆ. ನಿಮಗೆ ರೆಕಗ್ನೈಸೇಷನ್ ಸಿಗ್ತಾ ಇಲ್ಲ, ನೀವು ಮಾಡಿದ ಕೆಲಸದ ಹೆಸರು ನಿಮಗೇನು ಸಲ್ಲಬೇಕಾಗಿತ್ತು ಅದು ನಿಮಗೆ ಸಲ್ತಾ ಇಲ್ಲ. ಜಾಬಲ್ಲಿ ಸಮಾಧಾನ ಆಗ್ತಾ ಇಲ್ಲ, ಪ್ರಮೋಷನ್ ಸಿಗ್ಬೇಕಾಗಿತ್ತು ಸಿಗ್ತಾ ಇಲ್ಲ, ಸ್ಯಾಲ್ರಿ ಹೈಕ್ ಕೊಡ್ತೀನಿ ಅಂತಂದ್ರು ಕೊಡ್ಲಿಲ್ಲ, ಮೋಸ ಮಾಡಿದ್ರು, ಟ್ರಾನ್ಸ್ಫರ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ, ಅಥವಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಲ್ಲ, ಬರೇ ಏನೋ ಒಂದು ಆಸೆ ತೋರಿಸ್ಕೊಂಡು ನಿಮ್ಮ ಹತ್ರ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಈ ಥರ ತುಂಬಾ ಸಮಸ್ಯೆ ಆಗ್ತಾ ಇದ್ದಾರೆ ನಿಮಗೆ. ಇನ್ನೂ ಬಹಳ ಮುಖ್ಯವಾಗಿ ಯಾರ ಹತ್ರ ನೀವು ಸಿಟ್ಟು ಮಾಡಬಾರ್ದು, ಯಾರ ಮುಂದೆ ನೀವು ಸಿಟ್ಟು ಮಾಡಬಾರ್ದು ಅನ್ಕೊಳ್ತೀರೋ ಅವ್ರ ಮುಂದೆನೇ ತುಂಬ ಸಡನ್ ಆಗಿ ಆಲ್ ಆಫ್ ಅ ಸಡನ್ ನೀವು ಕಂಟ್ರೋಲ್ ತಪ್ಪಿ ತುಂಬ ಸಿಟ್ಟು ಬರ್ತಾ ಇದೆ, ಏನೋ ಒಂದು ಹೇಳ್ಬಿಡ್ತೀರಾ, ನಂತರ ಕೂತ್ಕೊಂಡು ಅಯ್ಯೋ ನಾನು ಅವ್ರ ಮುಂದೆ ಈ ಥರ ಮಾತಾಡಬಾರ್ದಾಗಿತ್ತು ಅನ್ನುವಂಥದ್ದೇನಾದ್ರು ನಿಮ್ಮ ಭಾವನೆ ಆಗಿ, ಅಂದರೆ ಮಾತಾಡಿ ಕೆಟ್ಟೆ ನಾನು, ಸಿಟ್ಟು ಮಾಡಿ ಕೆಟ್ಟೆ ನಾನು, ಲಾಸ್ ಮಾಡ್ಕೊಂಡೆ, ಬಂದು ಹೇಳ್ತಾರೆ ನೀನು ಯಾಕಪ್ಪ ಸಿಟ್ಟು ಮಾಡಿದ್ರಿ, ನೀವು ಸಿಟ್ಟು ಮಾಡಬಾರ್ದಾಗಿತ್ತು ಅವಾಗ, ಅವ್ರ ಹತ್ರ ಸ್ವಲ್ಪ ಕಾಮಾಗಿ ಮಾತಾಡ್ಬೇಕಾಗಿತ್ತು, ಅವ್ರ ಹತ್ರ ಯಾರ ಥರ ಜಗಳ ಮಾಡ್ತಾರೆ ಯಾರು ಹೋಗಿ, ಈ ಥರದ್ದೆಲ್ಲ ನೀವು ಇದು ಎದುರಿಸ್ತಾ ಇದ್ದೀರಾ ಅಂತಂದ್ರೆ ಆರೋಗ್ಯದಲ್ಲಿ ತುಂಬಾ ಹಿನ್ನಡೆ ಆಗ್ತಿದೆ. ಬಹಳ ಪ್ರಮುಖವಾದ ದಿವಸವೇ ಏನೋ ಒಂದು ಚಿಕ್ಕ ಪುಟ್ಟ ಆರೋಗ್ಯ ಬಾಧೆ ಆಗ್ಬಿಡುತ್ತೆ ಅಂದ್ರೆ ಇದೆಲ್ಲ ನಿಮಗೆ ಕಾಳಸರ್ಪ ಯೋಗ ದೋಷದಿಂದಾಗಿ ಆಗ್ತಾ ಇರುತ್ತೆ. ಈ ಕಾಳಸರ್ಪ ಯೋಗ ದೋಷ ಬಹಳ ಸೀಕ್ರೆಟ್ ಆಗಿರತಕ್ಕಂಥ ಒಂದು ಬಹಳ ನಿಗೂಢವಾಗಿರತಕ್ಕಂಥ ಶತ್ರು ಅಂತ ಹೇಳ್ಬೋದು. ಇದು ನಿಮಗೆ ತುತ್ತ ತುದಿಯೇ ಕರ್ಕೊಂಡೋಗಿ ಧಮಾರ್ ಅಂತಂದ್ರೆ ಇನ್ನೇನೆಲ್ಲ ಆಯ್ತು ನಿಮ್ಗೇನೆ ಅನ್ನುವ ಟೈಮಲ್ಲಿ ನಿಮ್ಮ ಕೈಯಿಂದ ಕಿತ್ಕೊಂಡು ಹೋಗುವ ಶಕ್ತಿ ಈ ಕಾಳಸರ್ಪ ದೋಷಕ್ಕಿದೆ. ದೊಡ್ಡ ದೊಡ್ಡ ವ್ಯಕ್ತಿಗಳು, ತುಂಬಾ ಹೆಸರಾಂತ ವ್ಯಕ್ತಿಗಳು ಕೂಡ ಇದನ್ನ, ಈ ಕಾಳಸರ್ಪ ಯೋಗವನ್ನ ಬಹಳ ಏನು ಅದರ ದುಷ್ಪ್ರಭಾವಗಳನ್ನು ಜಾಸ್ತಿ ಅನುಭವಿಸಿದ್ದಾರೆ. ಹಾಗಂತ ಪರಿಹಾರ ಮಾಡಿಕೊಂಡ ನಂತರ ಅದರ ಅತ್ಯಂತ ಶುಭ ಫಲಗಳನ್ನು ಸಹ ಕಂಡಿದ್ದಾರೆ. ನೋಡಿ, ನಾವು ಈ ಒಂದು ಕಾಳಸರ್ಪ ಯೋಗ ದೋಷ ಇದ್ರ ಬಗ್ಗೆ ಬಹಳ ಗಮನಿಸಬೇಕು. ನಿಮ್ಮ ವೈಯಕ್ತಿಕ ಜಾತಕದಲ್ಲಿದ್ದರೂ ಸಹ ಈ ಕಾಳಸರ್ಪ ದೋಷ ನಿಮಗೆ ಪ್ರಭಾವ ಬೀರ್ತದೆ. ಜೊತೆಗೆ ಈಗ ಗೋಚಾರ ಫಲದಲ್ಲಿ ಕುಂಭರಾಶಿಯವರಿಗೆ ನಿಮಗೆ ನಿಮ್ಮ ರಾಶಿಯಲ್ಲಿಯೇ ಶನೇಶ್ವರ ರಾಶ್ಯಾಧಿಪತಿಯಾಗಿರಬಹುದು. ರಾಶಿಯಲ್ಲಿ ಶನಿ, ನಿಮ್ಮ ದ್ವಿತೀಯದಲ್ಲಿ ರಾಹು, ಅಷ್ಟಮದಲ್ಲಿ ಕೇತು. ಅಂದ್ರೆ ಘಟಕಾಳ ಸರ್ಪ ಯೋಗ ದೋಷ ಅಂತ ಕರೀತೀವಿ ನಾವಿದನ್ನ. ಶನಿ ಪಾಪಗ್ರಹ ರಾಹು ಕೇತುಗಳಿಂದ ಹೊರಗಿದ್ದಾರೆ, ಮಿಕ್ಕಿದವರೆಲ್ಲ ರಾಹು ಕೇತುಗಳು ಒಳಗಡೆ ಇದ್ದಾರೆ ಅಂತ. ಸೊ ಈ ಒಂದು ಸ್ಥಿತಿಯನ್ನು ನಾವು ಘಟಕಾಳ ಸರ್ಪ ಯೋಗ ದೋಷ ಅಂತಂದ್ರು ಆ ಸರ್ಪದೋಷವನ್ನು ತುಂಬಾ ಜಾಸ್ತಿ ಅನುಭವಿಸ್ತಾ ಇರ್ತೀರ. ಅದರಲ್ಲೂ ವಿಶೇಷವಾಗಿ ಕುಂಭರಾಶಿಯವರು ಫ್ಯಾಮಿಲಿ ಮ್ಯಾಟರ್ಸ್ನಲ್ಲಿ ತುಂಬಾ ಹಿನ್ನಡೆಯನ್ನ ಅನುಭವಿಸ್ತಾ ಇರ್ತೀರಿ. ಆರ್ಥಿಕ ವಿಚಾರ, ದುಡ್ಡಿನ ವಿಚಾರಗಳಲ್ಲಿ ಹಿನ್ನಡೆ ಅನುಭವಿಸ್ತಾ ಇರ್ತೀರಿ. ವಿವಾಹಿತ ಕುಂಭರಾಶಿಯ ಸ್ತ್ರೀಯರು ಯಜಮಾನರ ಆರೋಗ್ಯದ ಬಗ್ಗೆ ಚಿಂತಾಕ್ರಾಂತರಾಗಿರ್ತೀರಿ. ನಿಮ್ಮ ವೈಯಕ್ತಿಕ ಆರೋಗ್ಯವೂ ಸಹ ಹಿನ್ನಡೆ ಆಗ್ತಾ ಇರುತ್ತೆ, ಗಂಡಸರಾಗಿರ್ಲಿ ಹೆಂಗಸರಾಗಿರ್ಲಿ. ವಿದ್ಯಾರ್ಥಿಗಳಿಗೆ ಕಾಳಸರ್ಪ ಯೋಗ ದೋಷ ವಿದ್ಯೆಯನ್ನ ಫುಲ್ ಮಾಡ್ಲಿಕ್ಕೆ ಕೊಡಲ್ಲ. ಅಂದ್ರೆ ಎಕ್ಸಾಮ್ ಟೈಮ್ನಲ್ಲೇ ಏನೋ ಅನಾರೋಗ್ಯ ಕೊಟ್ಟು ಬಿಡುತ್ತೆ. ಅಥವಾ ವಿದ್ಯಾರ್ಥಿ ಆಯ್ತು ಈಗ ಜಾಬ್ ಸೇರ್ಬೇಕು ಅನ್ಬೇಕಾದ್ರೆ ನಿಮ್ಮ ಯೋಗ್ಯತೆಗೆ ತಕ್ಕಂಥ ಉದ್ಯೋಗ ಸಿಗಲ್ಲ. ಆಲ್ರೆಡಿ ಜಾಬಲ್ಲಿ ಇರ್ತಕ್ಕಂಥವ್ರು ಸಹ ಅಷ್ಟೇನೆ, ಬರೇ ಆಶ್ವಾಸನೆಗಳನ್ನ ಹಂಚ್ಕೊಂಡೇ ಕೆಲಸ ಮಾಡ್ತಾ ಇರ್ತೀರ, ಕತ್ತೆ ತರ ದುಡಿತಾ ಇರ್ತೀರಾ. ನಾಳೆ ಏನೋ ಮಾಡ್ತಾನೆ, ಮುಂದಿನ ತಿಂಗಳು ಏನೋ ಮಾಡ್ತಾನೆ, ಈಗ ಆಮೇಲೆ ಏನೋ ಮಾಡ್ತಾರೆ, ಏನೋ ಉದ್ಧಾರ ಮಾಡಿ ನಿಮ್ಮ ಸ್ಯಾಲ್ರಿ ಹೈಕ್ ಮಾಡಿ ನಿಮ್ಮನ್ನೆಲ್ಲೋ ಏನೋ ಅದ್ಭುತ ಮಾಡ್ತಾರೆ ಅಂತ ಏನೋ ನೋಡಲ್ಲ. ನಿಮ್ ಬರೀ ಆಸೆ ತೋರಿಸಿ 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 ನಿಮ್ಮ ಹತ್ರ ಕೆಲಸ ಮಾಡಿಸ್ಕೊಳ್ತಾರೆ ಬಿಟ್ರೆ ನಿಮ್ಗೆ ಯಾವುದೇ ರೀತಿ ರಿಟರ್ನ್ಸ್ ಕೊಡ್ತಾ ಇರೋದಿಲ್ಲ. ನಿಮ್ಮಲ್ಲಿ ಎಲ್ಲ ಚೈತನ್ಯ, ಎಲ್ಲ ಶಕ್ತಿ, ಎಲ್ಲ ಜ್ಞಾನ, ಎಲ್ಲ ಅನುಭವ ಇದ್ದೂ ಸಹ ನೀವು ತುಂಬಾ ಏನು ಬಹಳ ತುಳಿತಕ್ಕೆ ಒಳಪಟ್ಟಿರ್ತೀರಿ. ನಿಮ್ಮ ಯಾವುದೇ ಕಷ್ಟವನ್ನು ಸಹ ರೆಕಗ್ನೈಸ್ ಮಾಡಿರಲ್ಲ. ಬಹಳ ದುಃಖ ಆಗುತ್ತೆ ಅಂತ ಟೈಮಲ್ಲಿ. ಈ ನಿಮ್ಮ 10% ಸಹ ಯೋಗ್ಯತೆ ಇಲ್ಲದವರು, ನಿಮ್ಮ 10% ಯೋಗ್ಯತೆ ಇಲ್ಲದವರು ನಿಮಗಿನ್ನ ಮೇಲೆ ಸ್ಥಿತಿಯಲ್ಲಿ, ಉತ್ತಮ ಸ್ಥಿತಿಯಲ್ಲಿ ಇರ್ತಾರೆ. ನೀವು ಮಾತ್ರ ಅಲ್ಲೇ ಕಷ್ಟಪಟ್ಕೊಂಡು ಅಲ್ಲೇ ಒದ್ದಾಡ್ತಾ ಇರ್ತಾರ, ಮೇಲ್ ಬರ್ಲಿಕ್ಕಾಗದೆ ಯಾವುದೋ ಒಂದು ಸಾಲದ ಸುಳಿಯಲ್ಲಿ, ಯಾವುದೋ ಒಂದು ಸಿಚುವೇಶನ್ ಸಿಗಾಕೊಂಡು ಒದ್ದಾಡ್ತಾ ಇರ್ತೀರ. ಕುಂಭರಾಶಿಯವರಿಗೆ ಕಾಳಸರ್ಪ ಯೋಗ ದೋಷದಿಂದ ಈ ವಿವಾಹದ ವಿಚಾರ ಅಥವಾ ಮದುವೆ ಆದರೆ ದಾಂಪತ್ಯದ ವಿಚಾರ, ಪ್ರಯತ್ನ ಮಾಡಿದ್ರೂ ಸಹ ಸಂತಾನಕ್ಕೆ ಸಕ್ಸಸ್ ಆಗದೆ ಇರತಕ್ಕಂಥದ್ದು, ಇದೆಲ್ಲವೂ ಸಹ ನೋಡ್ತಾ ಇದ್ರೆ ಕಾಳಸರ್ಪ ದೋಷ, ಕಾಳಸರ್ಪಾಖ್ಯ ದೋಷೋಯಂ ಸರ್ವ ಸಂಪತ್ ಪ್ರನಾಶನಂ, ಎಲ್ಲ ಸಂಪತ್ತನ್ನು ನಾಶ ಮಾಡ್ತಕ್ಕಂಥದ್ದು, ಆರೋಗ್ಯ ಸಂಪತ್ತು, ಐಶ್ವರ್ಯ ಸಂಪತ್ತು, ವಿದ್ಯೆ ಎಂಬ ಸಂಪತ್ತು. ಪಾಪ ವಿದ್ಯಾರ್ಥಿಗಳು, ಕುಂಭರಾಶಿ ವಿದ್ಯಾರ್ಥಿಗಳು ಎಷ್ಟು ಓದಿದ್ರು ನೆನಪಾಗ್ತಾ ಇರಲ್ಲ, ಬಟ್ ಅವಾಗ ನೆನಪಾಗುತ್ತೆ, ಎಕ್ಸಾಮ್ ರೂಮ್ಗೆ ಹೋದ್ರೆ ನೆನಪಾಗಲ್ಲ. ನಿಮ್ಮ ಮಕ್ಕಳೇನಾದ್ರು ಕುಂಭರಾಶಿಯವರಾಗಿದ್ರೆ ಬಂದು ನಿಮ್ಮ ಹತ್ರ ಹೇಳ್ತಾ ಇರ್ತಾರೆ, ಅಮ್ಮ ನನ್ನ ಎಕ್ಸಾಮ್ಗೆ ಅಲ್ಲಿ ಹೋಗಿದ್ರೆ ನನಗೆ ಏನು ನೆನಪೇ ಆಗ್ತಾ ಇಲ್ಲ, ಇಂಟರ್ವ್ಯೂ ಅಲ್ಲಿ ಕೂತ್ಕೊಂಡ್ರೆ ಏನೂ ನೆನಪಾಗಲ್ಲ, ಹೊರಗಡೆ ಬಂದ್ರೆ ನೆನಪಾಗತ್ತೆ. ಅಲ್ಲ ಆ ಟೈಮು ಯಾವಾಗ ಅತ್ಯಂತ ಮುಖ್ಯವೋ ಅದು ಅದೇ ಸಮಯದಲ್ಲಿ ಅದು ಕೈ ಕೊಡ್ತದೆ. ಇದು ಬಹಳ ದುಃಖಕರವಾದಂಥ ವಿಚಾರ. ಇಲ್ಲಿ ನೀವು ಬಹಳ ಗಮನಿಸಬೇಕು, ಕಾಳಸರ್ಪ ದೋಷ ಪರಿಹಾರ ಶಾಂತಿ ಆದರೆ ಮಾತ್ರ ಅದೆಲ್ಲ ಸರಿ ಹೋಗ್ತಕ್ಕಂಥದ್ದು. ಆದರೆ ಈ ಕಾಳಸರ್ಪ ಯೋಗ ದೋಷ ಅನ್ನುವಂಥದ್ದು ಪೂರ್ಣವಾಗಿ ನಿವಾರಣೆ ಮಾಡ್ಲಿಕ್ಕಾಗುವಂಥ ದೋಷ ಅಲ್ಲ. It cannot be eradicated, it can only be decreased ಅಂತಂದ್ರೆ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡ್ಬೋದಷ್ಟೇ. ಅದಕ್ಕೆ ಏನು ಮಾಡಬೇಕು, ವರ್ಷಕ್ಕೆ ಒಮ್ಮೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಬೇಕಾಗ್ತದೆ. ಅದೊಂದು ಸ್ವಲ್ಪ ಬಹಳ ಖರ್ಚುಯುತವಾದಂತಹದ್ದು ಕಾರ್ಯಕ್ರಮ. ಆದ್ದರಿಂದ ನಮ್ಮ ಯಾಗಶಾಲೆಯಲ್ಲಿ ನಾವು ಅದನ್ನು ತುಂಬ ಚಿಕ್ಕ ಸಂಕಲ್ಪ ಸೇವೆಯನ್ನು ಇಟ್ಟು ತುಂಬ ಕಡಿಮೆ ದರದಲ್ಲಿ ಪ್ರತಿಯೊಬ್ಬರಿಗೂ ಸಹ ಅನುಕೂಲವಾಗುವಂಥ ಇದರಲ್ಲಿ ಒಂದು ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿಯನ್ನ ನಾವು ಈ ಮೇ 23ನೇ ತಾರೀಕು ಗುರುವಾರ ಹುಣ್ಣಿಮೆಯ ದಿವಸ, ವೈಶಾಖ ಪೂರ್ಣಿಮೆ ಅವತ್ತು ಬಹಳ ಪವರ್ಫುಲ್ ದಿವಸ, ಅವತ್ತಿನ ದಿವಸವೇ ನಾವು ಈ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ವಿಶೇಷವಾಗಿ ಪ್ರಸಾದ ಸ್ವರೂಪವಾಗಿ ಎರಡು ನಾಗ್ ನಾಗಿನ್ ಕೊಡ್ತೇವೆ. ಇದು ಪ್ರಸಾದ ಸ್ವರೂಪ ಅನ್ನೋಕ್ಕಿಂತನೂ ಬಹಳ ಮುಖ್ಯವಾಗಿ ಎರಡು ನಾಗಬಿಂಬಗಳನ್ನ ನೀವು ದಾನ ಸಮರ್ಪಣೆ ಮಾಡಬೇಕು. ಎರಡು ನಾಗಬಿಂಬಗಳನ್ನು ನೀವು ಸಮರ್ಪಣೆ ಮಾಡಬೇಕಾಗ್ತದೆ. ಎಲ್ಲಿ, ಯಾವ ರೀತಿಯಲ್ಲಿ ನಾಗಬಿಂಬ ಸಮರ್ಪಣೆ ಅಂತ ಈಗ ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತೀರಿ ಪ್ರತಿಯೊಬ್ಬರಿಗೂ ಸಹ ನಾವು ಈ ಎರಡು ನಾಗನಾಗಿನನ್ನ ನಾವೊಂದು ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿಟ್ಟು ಪೂಜೆ ಮಾಡ್ಕೊಂಡು ಬಂದಿದ್ದೇವೆ. ಮತ್ತೆ ಪುನಃ ನಿಮಗೆ ಇದು ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ಅದರಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ ಸ್ಪೀಡ್ ಪೋಸ್ಟಲ್ಲಿ. ಇದು ನಿಮಗೆ ತಲುಪಿದ ನಂತರ ನೀವು ಏನು ಮಾಡಬೇಕು, ನೀವು ಹತ್ತಿರದಲ್ಲಿರುವ ಯಾವ್ದಾದ್ರು ದೇವಸ್ಥಾನ, ಸುಬ್ರಹ್ಮಣ್ಯನ ದೇವಸ್ಥಾನ ಆದರೂ ಒಳ್ಳೆಯದು, ಹೊರತುಪಡಿಸಿ ಬೇರೆ ದೇವಸ್ಥಾನ ಪರವಾಗಿಲ್ಲ, ಹೋಗಿ ಆ ದೇವಸ್ಥಾನದಲ್ಲಿ ನಿಂತ್ಕೊಂಡು ಈ ನಾಗ್ನಾಗಿನ ಅಂಗೈಯಲ್ಲಿ ಹಾಕ್ಕೊಂಡು ಒಂದೊಂದು ರೂಪಾಯಿಂದ ಒಂದು 6 ಕಾಯಿನ್ ಇಟ್ಕೊಂಡು ಹೀಗೆ ನಿಮ್ಮ ತಲೆಗೆ ಒಂದು 6 ಬಾರಿ ನಿವಾಳಿಸಿ ಅದನ್ನು ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಯ್ತು. As simple as that. ನೀವಷ್ಟು ಸಿಂಪಲ್. ನೀವು ಈ ಕಡೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವೂ ಆಗುತ್ತೆ ನಿಮ್ಮ ಹೆಸರಲ್ಲಿ, ಈ ಕಡೆ ನಾಗಬಿಂಬ ಸಮರ್ಪಣೆಯೂ ಆಗ್ತದೆ. ಇದರಿಂದ ಏನಾಗ್ತದಪ್ಪ ಅಂತಂದ್ರೆ ನಿಮ್ಮ ಕಾಳಸರ್ಪ ಯೋಗ ದೋಷದಿಂದ ನಾನು ಇಷ್ಟು ತನಕ ಹೇಳಿದ್ನಲ್ಲ, ಏನು ಸಮಸ್ಯೆ ನೀವು ಎದುರಿಸ್ತಾ ಇದ್ರಿ ಅದೆಲ್ಲವೂ ಸಹ ಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ. ಅದಕ್ಕೆ ಹೇಳಿದ್ದು ಅದನ್ನು we can decrease, ಅದನ್ನು ಕಡಿಮೆ ಮಾಡ್ಬೋದು, ಪೂರ್ಣ ನಿವಾರಣೆ ಮಾಡ್ಲಿಕ್ಕಾಗಲ್ಲ. ಸೊ ವರ್ಷಕ್ಕೊಮ್ಮೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ಕೊಳ್ತಾ ಮಾಡಿಸ್ಕೊಳ್ತಾ ನೀವು ಆ ಒಂದು ದುಷ್ಪ್ರಭಾವದಿಂದ, ಕಾಳಸರ್ಪ ಯೋಗ ದೋಷದ ದುಷ್ಪ್ರಭಾವದಿಂದ ಹೊರಬರ್ಬೋದು. ಈಗೇನಾದ್ರು ಈ ತಿಂಗಳು ಮುಂದಿನ ತಿಂಗಳು ನಿಮಗೆ ಬಹಳ ಪ್ರಮುಖವಾದಂತಹ ವಿಚಾರಗಳಿದೆ ನಿಮ್ಮ ಜೀವನದ್ದು, ವಿವಾಹ, ಸಂತಾನ ಪ್ರಯತ್ನ ಅಥವಾ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು, ಮನೆ ಕಟ್ಟಲಿಕ್ಕೆ ಆಗ್ತಾ ಇದ್ದೀರಾ, ಸೈಟು ಅಥವಾ ಏನೋ ಮಾರಕೋ ಖರೀದಿಗೋ ಅಥವಾ ಪಿತ್ರಾರ್ಜಿತ ಆಸ್ತಿಯ ಹಂಚಿಕೆ ನಡೀತಾ ಇದೆ, ಯಾವುದೋ ಒಂದು ಬಹಳ ಇಂಪಾರ್ಟೆಂಟ್ ಸಿಚುವೇಶನ್ ಅಲ್ಲಿ ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ನೀವು ಇದ್ದೀರಾ ಅಂದ್ರಂತೂ ಇನ್ನೂ ಮುಖ್ಯ ನಿಮಗೆ ಕಾಳಸರ್ಪ. ಯಾಕೆಂದ್ರೆ ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಮಾಡತಕ್ಕಂಥದ್ದು ಕಾಳಸರ್ಪ ದೋಷ ಆಗಿರುತ್ತೆ. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಕುಂಭ ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನಾವು ವಿಶೇಷವಾಗಿ ಒಂದು ಕಂಕಣ ದಾರವನ್ನು ಸಹ ಕೊಡ್ತೇವೆ. ಇದನ್ನು ಕೈಯಲ್ಲಿ ಕಟ್ಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಈ ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ಅದರಲ್ಲೂ ಕೂಡ ಎನರ್ಜೈಸ್ ಆಗಿರುತ್ತೆ. ನಿಮ್ಮೆಲ್ಲರ ಆರ್ಥಿಕ ಬಾಧೆಗಳ ಪರಿಹಾರವಾಗಬೇಕು ಅಂತ ಸೌಭಾಗ್ಯ ಲಕ್ಷ್ಮೀ ಹೋಮದಲ್ಲಿ ಭೂಮಿ ವ್ಯವಹಾರಗಳು ನೀವೇನಾದ್ರು ಮಾಡ್ಕೊಂಡು ಬರೋಕ್ಕೋದ್ರೆ ಅದು ಸಹ ನಿರ್ವಿಘ್ನವಾಗಿ ಆಗಬೇಕು ಅನ್ನುವ ಕಾರಣಕ್ಕೆ ಭೂವರಾಹ ಸ್ವಾಮಿಯ ಹೋಮದಲ್ಲಿ, ಅದೇ ರೀತಿಯಲ್ಲಿ ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ, ಆಶ್ಲೇಷ ಬಲಿ ಪೂಜೆಯಲ್ಲಿ, ಅದರ ಜೊತೆಗೆ ಸಂತಾನ ಗೋಪಾಲ ಕೃಷ್ಣ ಹೋಮ, ಎಲ್ಲ ಹೋಮಗಳು ಎನರ್ಜೈಸ್ ಆಗಿರುತ್ತೆ. ಆದ್ರಿಂದ ನಿಮ್ಮ ಬಲಗೈಯಲ್ಲಿ ಈ ಒಂದು ಕಂಕಣ ದಾರವನ್ನು ನೀವು ಕಟ್ಕೊಳ್ಬೇಕಾಗ್ತದೆ. ತುಂಬಾ ಅದ್ಭುತವಾದಂತಹ ಒಂದು ಪರಿಹಾರವನ್ನು ನಿಮ್ಗೆ ಹೇಳ್ತಾ ಇದ್ದೇನೆ. ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೊಂದು ವಿಶೇಷವಾದ ನಾಗಮೂಲ ಮಂತ್ರವನ್ನು ಸಹ ಹೇಳ್ತೇನೆ. ಅದನ್ನು ಪ್ರತಿದಿನ ಪ್ರತಿದಿನ ನೀವು ಅದನ್ನು ರಿಪೀಟೆಡ್ ರಿಪೀಟೆಡ್ ಆಗಿ ಕೇಳಿಸ್ಕೊಳ್ತಾ ಇರಿ. ಖಂಡಿತವಾಗಿ ಈ ಕಾಳಸರ್ಪ ಯೋಗ ದೋಷ ಪರಿಹಾರವಾಗಿ ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಆಗ್ತದೆ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ಕುಂಭರಾಶಿಯವರಿಗೆ ವಿಡಿಯೋ ರೀಚ್ ಆಗಬೇಕಾದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.